Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಹತ್ತಿರ ಇದ್ದ ಸೋಲಾರ್ ಬೀದಿ ದೀಪ ಯಾರೋ ಕಿಡಿಗೇಡಿಗಳು ಬೀಳಿಸಿದ್ದಾರೆ. ಗ್ರಾಮ ಪಂಚಾಯತ್ ಹದಿನೈದನೇ ಹಣಕಾಸಿನ ಅಡಿಯಲ್ಲಿ ವಾರ್ಡ್ ನಂಬರ್ ಆರಕ್ಕೆ ಸಂಬಂಧಿಸಿದ ಕನಗಲ ಟು ಬೋರ್ಗಲ್ ರಸ್ತೆ ಪ್ರಾಥಮಿಕ ಶಾಲೆ ಹತ್ತಿರ ಇರುವ ಈ ಐದು ಸೋಲಾರ್ ದೀಪಗಳನ್ನು ಒಂದು ಲಕ್ಷ ಮೂವತ್ತೈದು ಸಾವಿರ ಖರ್ಚು ವೆಚ್ಚಿನಲ್ಲಿ ಐದು ಸೋಲಾರ್ ಬೀದಿ ದೀಪಗಳನ್ನು ಅಳವಡಿಸಲಾಗಿತ್ತು ಇತ್ತೀಚೆಗೆ. ಅದರಲ್ಲಿ ಎರಡು ಸೋಲಾರ್ ಬೀದಿ ದೀಪ ಕಂಬಗಳನ್ನು ಗುರುವಾರ ದಿನಾಂಕ ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಹೊತ್ತು ಯಾರೋ ಬೀಳಿಸಿದ್ದಾರೆ. ಈ ಎರಡು ಸೋಲಾರ್ ಬೀದಿ ದೀಪ ಹಾನಿಯಾಗಿವೆ. ಈ ವಿಷಯವನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ತಸ್ವಿನ್ ಬಾನು ಬಾಬಾಲಾಲ್ ಮುಲ್ಲಾ ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬೀರಪ್ಪ ಕರ್ಯಾಪಗೋಳ್ ತೇಜಪ್ರಭುಗೆ ತಿಳಿಸಿದ್ದಾರೆ. ಸಾರ್ವಜನಿಕ ಆಸ್ತಿಯನ್ನು ಹಾನಿ ಮಾಡಿದವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರಲ್ಲಿ ಚರ್ಚೆ ನಡೆದಿದೆ. ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಕಂಪ್ಲೇಂಟ್ ನೋಂದಣಿ ಆಗಿರುತ್ತದೆ. ಹೀಗೆ ಸಮಾಜಘಾತಕ ಕೆಲಸ ನಡೆದರೆ ಗ್ರಾಮೀಣ ಅಭಿವೃದ್ಧಿ ಹೇಗೆ ಸಾಧ್ಯ? ಈ ಸೋಲಾರ್ ಬೀದಿ ದೀಪ ಮರು ನಿರ್ಮಾಣ ಆಗಬೇಕು ಎಂದು ಸಾರ್ವಜನಿಕರ ಬೇಡಿಕೆ ಆಗಿರುತ್ತದೆ. TEJ PRABHU NEWS, Kanagala.